ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ. ಭಜ.
ಎಲ್ರಿಗೂ ನಮಸ್ಕಾರ. ನಮ್ಮ ಯಶಸ್ವಿನಿ ಯಾತ್ರಾ ವತಿಯಿಂದ ಈ ಜೂನ್ನಲ್ಲಿ ನಾವು ಕಾಶಿ, ಗಯಾ, ಪ್ರಯಾಗ್ ಮತ್ತು ಅಯೋಧ್ಯ ಮತ್ತು ಸಾರನಾಥ್ ಈ ಏನು ಸ್ಥಳಗಳಿಗೆ ಹೋಗ್ತಾ ಇದ್ದೀವಿ. ಇದ್ರ ಬಗ್ಗೆ ನಮ್ಮ ಬಂದಿರೋಂಥ ಪ್ರಯಾಣಿಕರ ಹತ್ರ ನೇರವಾಗಿ ಅವ್ರ ಹತ್ರನೇ ಮಾತಾಡೋಣ. ನಮ್ಮ ಸರಿ ತಪ್ಪು ಏನೇ ಇದ್ದರೂ ಅದ್ರ ಬಗ್ಗೆ ಅವ್ರ ಹತ್ರ ತಿಳ್ಕೊಳ್ಳೋಣ. ನಾವು ಡೈರೆಕ್ಟಾಗಿ ಅವ್ರನ್ನೇ ಪ್ರಶ್ನೆ ಮಾಡಿದಾಗ ಅವ್ರು ಅದಕ್ಕೆ ಉತ್ತರ ಕೊಡ್ತಾರೆ. ನಾವೇನು ಪ್ರಶ್ನೆ ಮಾಡೋದಿಲ್ಲ, ನೇರವಾಗಿ ಅವ್ರ ಹತ್ರನೇ ಹೋಗೋಣ. ಒಬ್ಬೊಬ್ರಿಗೂ ನಮಸ್ಕಾರ ಸರ್. ನಮಸ್ಕಾರ ಸರ್. ನಮಸ್ಕಾರ. ನಾವು ಯಶಸ್ವಿನಿ ಯಾತ್ರೆಯಿಂದ ನಿಮ್ಮ ಜೊತೆ 6ನೇ ತಾರೀಕಿಂದ ಜೊತೆಲಿದ್ದೀವಿ.
ನಮಸ್ಕಾರ. ಹೌದು.
ನಿಮಗೆ ನಮ್ಮ ಯಾತ್ರೆ ಇವತ್ತಿಗೆ 11ನೇ ತಾರೀಕಿಗೆ ಗಯಾದಲ್ಲಿ ಮುಕ್ತಾಯ ಆಗುತ್ತೆ.
ಹೌದು.
ನಾಳೆ ಒನ್ ಪ್ಲೇಸ್ ಬೋಧ್ ಗಯಾ, ಇದು ಸಾರನಾಥ್ ಒಂದು ಎಕ್ಸ್ಟ್ರಾ ಪ್ಲೇಸ್ ಮಾಡ್ತೀವಿ.
ಹ್ಞೂ.
ಮಾಡಿಕೊಂಡು ನಾವು ಏರ್ಪೋರ್ಟಿಗೆ ತಲುಪ್ತೀವಿ.
ಹೌದು.
ಇದಕ್ಕೆ ಮುಂಚೆ ನಮ್ಮ ಈ 5-6 ದಿನದಲ್ಲಿ ನಿಮಗೆ ಆಗಿರುವಂಥ ನಮ್ಮ ಯಶಸ್ವಿನಿ ಯಾತ್ರೆಯ ಎಕ್ಸ್ಪೀರಿಯನ್ಸ್, ನಿಮ್ಮ ಅನುಭವ, ನಿಮಗೆ ಪ್ಲಸ್ಸು ಮೈನಸ್ ಏನೇ ಇದ್ರೂ ನೇರವಾಗಿ ಹೇಳಿ, ನಾವು ಅದನ್ನು ಅಕ್ಸೆಪ್ಟ್ ಮಾಡ್ತೀವಿ. ನಮಗೂ ಅದ್ರ ಬಗ್ಗೆ ಸರಿ ತಪ್ಪು ತಿಳ್ಕೊಳ್ಳೋಕೆ ಅನುಕೂಲ ಆಗುತ್ತೆ.
ಮಾನ್ಯ ಸಹ ಪ್ರಯಾಣಿಕರಿಗೆ ಒಂದು ವಿನಂತಿ ಏನಂದರೆ, ನಾನು ಇದು ಎರಡನೇ ಸಲ ಬರ್ತಾ ಇದ್ದೆ ಯಶಸ್ವಿ ಇದರಲ್ಲಿ.
Thank you.
ಎರಡನೇ ಸಲ ಬಂದು ಈ ಜನ ಇನ್ನೂ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಈಗ ಊಟದ ವ್ಯವಸ್ಥೆ ಆಗಲಿ, ಒಂದು ಕೋಆಪ್ರೇಷನ್ ಆಗಲಿ, ರಾಕೇಶ್ ಅನ್ನೋರಿಗೆ ನಾವು ರಾಕಿ ಬಾಯ್ ಅಂತ ಹೆಸರಿಕ್ಕಿದ್ದೀವಿ. ಅವ್ರಿಗೆ ಈ ಥರ ಕೋಆಪ್ರೇಷನ್ ತುಂಬ ಚೆನ್ನಾಗಿದೆ ಅವರಿಂದ. ನೆಕ್ಸ್ಟು ನಾ ಇನ್ನೂ ಒಂದು ಸಲ ಇವ್ರ ಪ್ರಾಯಕ್ಕೆ ಹೋಗ್ಬೇಕು, ಚಾರ್ಧಾಮ್ಗೆ ಹೋಗ್ಬೇಕು ಅಂತ ನಮ್ಮ ಇದಕ್ಕೆ ಪ್ರಯತ್ನ ಬೀಳ್ತಾ ಇದ್ದೀನಿ ಈಗ. ಇದರಲ್ಲಿ ಅವ್ರಿಗೆ ಅಡುಗೆ ಭಟ್ರಿಗೆ, ಆಮೇಲೆ ರಾಕಿ ಬಾಯ್ಗೆ, ಆಮೇಲೆ ಡ್ರೈವರ್ ಅವರು ಒಳ್ಳೆ ಕೋಆಪ್ರೇಷನ್, ಒಳ್ಳೆ ಡ್ರೈವಿಂಗ್ ಇದೆ, ಒಳ್ಳೆ ಅಡುಗೆ ಇದಿದೆ, ಅವ್ರಿಗೆ ತುಂಬ ಚೆನ್ನಾಗಿ ಕೋಆಪ್ರೇಷನ್ ಮಾಡಿದ್ದಾರೆ. ನಾವು ಬೆಂಗಳೂರಿನಲ್ಲಿ ಇದ್ದೀವಿ ಅಂತ ನಾವು ಇದು ಈಗಲೂ ಇಷ್ಟು 2000 ಮೇಲೆ ಕಿಲೋಮೀಟರ್ ದೂರ ಬಂದ್ರೂ ನಮ್ಗೆ ಅನುಭವ ಹೇಗಿದೆ ಅಂದರೆ ಬೆಂಗಳೂರಲ್ಲಿ ಇರೋ ಥರನೇ ಇದ್ದೀವಿ ನಾವೀಗ. ಯಾರಿಗೂ ಒಬ್ರಿಗೂ ಒಂದು ಸಮಸ್ಯೆ ಆಗಲಿ, ಒಂದು ಇದಾಗಲಿ, ಯಾರಿಗೂ ಏನು ತಮ್ಮ ತಿಳಿದಾರೆ ಕರ್ಕೊಂಬಂದು ಅವ್ರ ತಗೊಂಡು ಹೋಗೋದು ತುಂಬ ಗ್ರೇಟ್. ಹಣದ ಇದೆ ಇದನ್ನಲ್ಲ. Okay, thank you, thank you for all.
Thank you sir, thank you, thank you Yarappa ಅವ್ರಿಗೆ.
Okay, thank you.
Madam ಹೇಳಿ, ನಿಮ್ಗೇನು ಅನ್ನಿಸ್ತು ನಮ್ಮ ಬಗ್ಗೆ, ನಮ್ಮ ಸರ್ವಿಸ್ ಬಗ್ಗೆ?
ನಮಸ್ಕಾರ. ಯಶಸ್ವಿ ಕಂಪನಿಯವರಿಗೆ ನಮ್ಗೆ ಯಾವ ಕೊರತೆನೂ ಇಲ್ಲ, ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸೂಪರೋ super.
Thank you, thank you madam ಅವ್ರು ಖುಷಿಯಾಗಿದ್ದಾರೆ.
Good,
ನೆಕ್ಸ್ಟ್ ಮೇಡಮ್ ನಮಸ್ಕಾರ.
ಇದು ಯಾತ್ರೆ ತುಂಬ ಚೆನ್ನಾಗಾಯ್ತು. ನಮ್ಗೆ ಆ್ಯಕ್ಚುಲಿ ಹೋಮ್ಲಿ ಅಟ್ಮಾಸ್ಫಿಯರ್ ಇತ್ತು. ಯಾವುದೇ ರೀತಿ ಏನೂ ತೊಂದರೆ ಆಗ್ದಿರ ನಮ್ಮನ್ನ ಪ್ರತಿಯೊಂದು ಕಡೆ ಕೇರ್ ತಗೊಂಡು ಊಟದಲ್ಲಾಗಲಿ ಯಾವುದೇ ರೀತಿ ಆಗಲಿ ಎಲ್ಲ ಥರ ಕೋಆಪ್ರೇಷನ್ನು ಪ್ರತಿಯೊಂದು ಚೆನ್ನಾಗಿತ್ತು. ಇದೇ ಥರ ನಾವು ಕಂಟಿನ್ಯೂ ಬರ್ತೀವಿ. ನೆಕ್ಸ್ಟ್ ಏನೇ ಪ್ರೋಗ್ರಾಮ್ಸ್ ಇದ್ರೂ ನಾವು ಬರ್ತೀವಿ.
ಖಂಡಿತ, thank you madam.
very good.
Sir ನಮಸ್ಕಾರ ಆನಂದ್ ಮೂರ್ತಿ ಅವ್ರಿಗೆ.
ತುಂಬ ಚೆನ್ನಾಗಿತ್ತು, ಫ್ರೆಂಡ್ಲಿ ಅಟ್ಮಾಸ್ಫಿಯರು. ಮತ್ತು ಎಲ್ಲರೂ ಪ್ರಯಾಣಿಕರು ಒಂಥರ ನಮಗೆಲ್ಲ ಫ್ರೆಂಡ್ಸ್ ಇದ್ದಾಗಿದ್ದಾರೆ ಈ ಒಂದು 5 ಡೇಸಲ್ಲಿ.
ಮತ್ತು ಒಬ್ರಿಗೊಬ್ರು ಎಲ್ಲ ಕೋಪ್ರೇಷನ್ ಚೆನ್ನಾಗಿರೋದ್ರಿಂದ ಇದೇ ಥರ ಇರಬೇಕು ಟೂರ್ಸ್ ಅಂದರೆ ಅಂತ ನಮಗೊಂದು ತುಂಬ ಇಂಪ್ರೆಸ್ ಆಗುತ್ತೆ. ಮತ್ತು ನಾವು ಫ್ರೆಂಡ್ಸ್ಗೆ ಆಗಲಿ ರಿಲೇಟಿವ್ಸ್ಗೆ ಆಗಲಿ ನಾವು ನಿಮ್ಮ ಯಶಸ್ವಿ ಯಾತ್ರೆಗೆ ರೆಕಮೆಂಡ್ ಮಾಡ್ತೀನಿ. ಆದಷ್ಟು ಊಟ ಎಲ್ಲ ಚೆನ್ನಾಗಿದೆ. ಮತ್ತು ನಂದೊಂದು ಸಜೆಷನ್ ಏನಂದರೆ, ಎಲ್ಲ ಇದರಲ್ಲೂ ವಾಟರ್ ಬಾಟ್ಲೇ ಯೂಸ್ ಮಾಡಿ ಮಾಡ್ತಾ ಇದ್ದೀರಾ. ಇನ್ನೊಂದೇನಂದರೆ ಚೇಂಜಸ್ ಬೇಡ, ಯಾಕಂದರೆ ಕೆಲವರಿಗೆ ಗಂಟಲು ನೋವು ಆಗ್ಬೋದು, throat infection ಆಗ್ಬೋದು.
Okay
ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಸ್ವಲ್ಪ ಏನೋ ಚೇಂಜ್ ಆಗಿದೆ, ನಿಮ್ಮದು ನೋಡಿ ನನಗೆ ಈಗ ಎಕ್ಸ್ಪೀರಿಯನ್ಸ್ ಆಯಿತು.
okay okay
ಯಾಕಂದರೆ ಎಲ್ಲ ಚೆನ್ನಾಗಿ ಮಾಡಿರ್ತೀರಾ, ಸಣ್ಣ ಪುಟ್ಟ ಚೇಂಜಸ್ ಮಾಡ್ಕೊಳ್ಳಿ.
yes
ಮತ್ತು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳಿ.
yes sir.
ಯಾಕಂದರೆ ಈಗ ಚೆನ್ನಾಗಿದೆ, ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡಿದ್ರೆ ಎಲ್ಲರಿಗೂ ಚೆನ್ನಾಗಿರುತ್ತೆ.
ಪ್ರಯತ್ನ ಬೀಳೋದು.
ಏನೋ ಸಣ್ಣ ಪುಟ್ಟ ತಪ್ಪಾಗುತ್ತೆ, ಎಲ್ಲದರಲ್ಲೂ ಹಾಗೆ ಆಗುತ್ತೆ. ಇಲ್ಲ, ಚೆನ್ನಾಗಿದೆ, ನಮಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಾನು ಎಲ್ಲರಿಗೂ ರೆಕಮೆಂಡ್ ಮಾಡ್ತೀನಿ.
ಮತ್ತೆ ಅಡುಗೆ ಅವರು, ಊಟ ತಿಂಡಿ
ಮೋಹನ್ ಅವರು ಅಷ್ಟೇ ತುಂಬ ಆತ್ಮೀಯತೆ ಇದ್ದಾರೆ. ರಾಕೇಶ್ ಅವರು ಅಷ್ಟೇ ತುಂಬ ಆತ್ಮೀಯತೆಯಿಂದ ಮಾತಾಡ್ತಾರೆ. ಎಲ್ಲರಿಗೂ ಕೇರ್ ತಗೊಂಡು, ಎಲ್ಲರಿಗೂ ಹುಡುಕಿ, ತುಂಬ ಟೆನ್ಷನ್ ತಗೊಂಡು, ಮತ್ತೆ ಮಧ್ಯರಾತ್ರಿ 12 ಗಂಟೆ ಆ 1 ಗಂಟೆಗೆ ನಮ್ಮನ್ನ ಮೋಹನ್ ಅವರು ಸ್ಪರ್ಶ ಲಿಂಗಕ್ಕೆ ಕಾಶಿನಲ್ಲಿ ಕರ್ಕೊಂಡೋಗಿ ಚೆನ್ನಾಗಿ ಹೆಲ್ಪ್ ಮಾಡಿ, ತಿರ್ಗಿ 5 ಗಂಟೆಗೆ ಪಾಪ ಅವ್ರ ನಿದ್ದೆ ಎಲ್ಲ ಕೆಟ್ಟಿದ್ದಾರೆ. ಅವ್ರಿಗೆ ತುಂಬ thanks ಅವ್ರಿಗೆ. ನಮ್ಗೆ ಇದ್ರ ಬಗ್ಗೆ ಯಾರೂ ಹೇಳಿರ್ಲಿಲ್ಲ. ಈ ಥರ ಎಕ್ಸ್ಪೀರಿಯನ್ಸ್ ಇದ್ರೆ ಬೇರೆಯವ್ರಿಗೆ ಹೇಳೋದಕ್ಕೆ ನಮಗೂ ಅನುಕೂಲ ನಿಮ್ಮ ಯಾತ್ರೆಗೆ. Thank you.
Thank you, thank you sir, thank you, thank you madam.
ಮತ್ತೆ ಊಟ ತಿಂಡಿ ಪ್ರತಿಯೊಂದು ಎಲ್ಲ ವಿಚಾರದಲ್ಲೂ ಚೆನ್ನಾಗಿದೆ. ಮತ್ತೆ ಅಡುಗೆಯವರಾಗ್ಲಿ, Rakesh sir ಆಗಲಿ, ಎಲ್ಲರೂ, ಮೋಹನ್ ಸರ್ ಆಗಲಿ, ತುಂಬಾ ಚೆನ್ನಾಗಿ ನಮ್ಮನ್ನು ಕೇರ್ ತಗೊಂಡು ಏನ್ ಬೇಕು ಬೇಡ ಪ್ರತಿಯೊಂದು ನೋಡ್ಕೋತಾ ಇದ್ದಾರೆ.
Super super trip
Thank you, thank you madam, thank you madam. ನಮಸ್ಕಾರ ಜ್ಯೋತಿಲಕ್ಷ್ಮಿ ಮೇಡಮ್ ಅವರು.
ಚೆನ್ನಾಗಿದೆ.
ಈ ಯಶಸ್ವಿನಿ ಇದ್ರ ಯಾತ್ರೆನಲ್ಲಿ ತುಂಬ ಚೆನ್ನಾಗಿ ಪ್ರತಿಯೊಂದು ಕ್ಷೇತ್ರ ದರ್ಶನ ಮಾಡಿಸಿದ್ದಾರೆ. ನಾವು ಆ್ಯಕ್ಚುಲಿ ಮೈಸೂರಿಂದ ಬಂದಿದ್ದೀವಿ. ನಾವೇಮನ್ ಟ್ರಾವೆಲ್ಸ್ ಅಂದರೆ ಯಾವುದೋ ಒಂಥರ ನಾನು ಎಕ್ಸ್ಪೆಕ್ಟೇಷನ್ ಮಾಡಿದ್ದೆ, ಬಟ್ ಆ ಥರ ಇಲ್ಲ. ಇದು ಹೋಮ್ಲಿ ಅಟ್ಮಾಸ್ಫಿಯರ್ ಇದೆ. ಎಲ್ಲರೂ ಫ್ರೆಂಡ್ಲಿಯಾಗಿ ಒಂಥರ ನಾವು ಪರ್ಸ್ನಲ್ ಟೂರ್ ಹೋದೋ ಥರ ಫೀಲ್ ಆಗ್ತಾ ಇದೆ ನನಗೆ. ತುಂಬ ಚೆನ್ನಾಗಿದೆ. Thank you.
Thank you, thank you madam, thank you. Vasumathi madam ಅವರು ನಮಸ್ಕಾರ.
ನನ್ಗೆ ಅಷ್ಟೊಂದು ಮಾತಾಡಕ್ ಬರಲ್ಲ, ನಮ್ಮವರು ಮಾತಾಡ್ತಾರೆ.
Yes, thank you. ಅವರು ಸ್ವಲ್ಪ ಸಂಕೋಚ ಸ್ವಭಾವದವರು, ಅದಕ್ಕೋಸ್ಕರ. ನಮ್ಮ ಕೃಷ್ಣ ಸರು ತುಂಬ ಬೋಲ್ಡ್ ಅಂಡ್ ಬ್ಯೂಟಿಫುಲ್ ಅವರು, ಅದಕ್ಕೆ.
ರಾಕೇಶ್ ಟೂರ್ ಅಂದರೆ ಒಂದು ವಿಜೃಂಭಣೆಯ ಪ್ರವಾಸ.
ನಮ್ಮ ಯಶಸ್ವಿನಿ ಯಾತ್ರೆ ಸೇವಕ ಸರ್ ನಾನು.
ಮುಖ್ಯವಾಗಿ ಹೇಳಬೇಕಂದ್ರೆ ಇವರು ನಮ್ಮ ಪ್ರವಾಸದಲ್ಲಿ ಉತ್ತಮ ಆಡಳಿತದಂತೆ ನಡ್ಕೊಂಡು ನಮ್ಮನ್ನೆಲ್ಲ ಮುಂದುವರ್ಸೋಕ್ಕೆ, ಹಾಗೆ ಅಷ್ಟೇ ಅಲ್ಲದೆ ಇನ್ನು ಬರೋವರೆಗೆ ಉತ್ಸಾಹ ನೀಡೋದಕ್ಕೆ ಒಂದು ಪ್ರಯತ್ನ ಮಾಡಿದ್ದಾರೆ ಅಂತ ನಾನು ಕಟಖಂಡಿತವಾಗಿ ಹೇಳ್ತೀನಿ.
Thank you, thank you sir, thank you.
Okay sir, thank you.
ಖಂಡಿತವಾಗಿ ಹೇಳ್ತೀನಿ.
Sir Satish ಅವರು ಮೈಸೂರಿಂದ ಬಂದಿದ್ದೀರಾ, ನಿಮ್ಮ ಸಿಸ್ಟ್ರ್ ಜೊತೆ, ನಿಮ್ಮ ತಾಯಿಯವ್ರ ಜೊತೆ.
ತುಂಬ ತುಂಬ ಚೆನ್ನಾಗಿತ್ತು Rakesh.
ನಿಮ್ಮ
Overall experience was good. So first of all, aged ಮದರ್ನ ಕರ್ಕೊಂಬಂದಿದ್ವಿ ನಾವು. ಸೊ ನಾವು ಕರ್ಕೊಂಬಂದುವಾಗ ತುಂಬ ಹೆದರ್ತಾ ಇದ್ವಿ, ಏನಾಗುತ್ತೋ ಏನೋ ಅಂತ. ಸೊ ತುಂಬ ಚೆನ್ನಾಗಿ ಟೇಕ್ ಕೇರ್ ಮಾಡಿದ್ರಿ. ಸೊ ಓವರ್ ಆಲ್ ಏನು ಎಕ್ಸ್ಪೆಕ್ಟೇಷನ್ ಇತ್ತು, ಆ ಎಕ್ಸ್ಪೆಕ್ಟೇಷನ್ ಮೀಟ್ ಆಯಿತು. ಸೊ ಇನ್ನೊಂದು ಹೇಳಬೇಕು ಅಂತಂದರೆ, ಊಟ, ಫುಡ್ is awesome. ತುಂಬ ಚೆನ್ನಾಗಿತ್ತು ಫುಡ್ಡು. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಾರ್ತ್ ಇಂಡಿಯಾದಲ್ಲಿ ಇಷ್ಟು ಚೆನ್ನಾಗಿ ಫುಡ್ ಸಿಗುತ್ತೆ ಸರ್ ಅಂತ.
Thank you.
Especially filter coffee is good. ಆಮೇಲೆ ಓವರ್ ಆಲ್ ನಾವೇನೇನು ಅಂದ್ಕೊಂಡಿದ್ವಿ ಅವೆಲ್ಲ ಆಯಿತು. ಸೊ ಜಸ್ಟ್ 2-3 ಸಜೆಷನ್ಸು ನನ್ನ ಕಡೆಯಿಂದ.
ಖಂಡಿತ.
ಸೊ ನೆಕ್ಸ್ಟಿಂದ ಪ್ಯಾಕೇಜಲ್ಲಿ ಆಲ್ಮೋಸ್ಟ್ ಎಲ್ಲನೂ ಇನ್ಕ್ಲೂಡ್ ಮಾಡೋಕ್ಕೆ ಟ್ರೈ ಮಾಡಿ.
ಹಾಂ.
ಸೊ ಫಾರ್ ಎಕ್ಸಾಂಪಲ್ ರೂಮ್ ಅಂದರೆ ನಾನ್ AC, AC ಆ ಥರದ್ದೆಲ್ಲ ಏನೂ ಮಾಡೋದು.
ಹಾಂ, ಓಕೆ.
ಸೊ ಎಲ್ಲನೂ ಇನ್ಕ್ಲೂಡ್ ಮಾಡಿ.
ಓಕೆ.
ಆಮೇಲೆ ಸೆಕೆಂಡ್ ಸಜೆಷನ್ನು, ನಾವು ಎಲ್ಲೆಲ್ಲಿ ಯಾವ್ಯಾವ ತೀರ್ಥ ಕ್ಷೇತ್ರಗಳಿಗೆ ಹೋಗ್ತೀವಿ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟರೆ ತುಂಬ ಒಳ್ಳೆಯದು.
ಹಾಂ, ಓಕೆ ಸರ್, ಖಂಡಿತ
ಎಲ್ರಿಗೂ ಗೊತ್ತಾಗುತ್ತೆ ಏನು ಯಾತಿಗೆ ಹೋಗ್ತಾ ಇದ್ದೀವಿ, ಯಾತಿಗೆ ಬಂದಿದ್ದೀವಿ ಅದು.
ಖಂಡಿತ ಖಂಡಿತ sir.
So ಅದಲ್ಲದೆ overall experience was good.
Thank you sir, thank you, thank you, super. ನಮಗೆ ಸಪೋರ್ಟ್ ಸಿಕ್ಕಿದೆ, thank you madam. ನಮಸ್ಕಾರ ಆಶಾ ಮೇಡಮ್ ಅವರು.
ನಮಸ್ತೆ, ನನ್ನ ಹೆಸರು ಆಶಾ ಅಂತ. ನಾನು ಮೈಸೂರಿಂದ ಬಂದಿದ್ದೀನಿ. ನಾವು ಬರೋದಕ್ಕೆ ಮೇಯ್ನ್ ಕಾರಣ ನಮ್ಮ ಅತ್ತೆ. ನಮ್ಮ ಅತ್ತೆನ ಕರ್ಕೊಬರೋದಕ್ಕೂ ಮುಂಚೆನೆ ನಾವು ಮೋಹನ್ ಸರ್ಗೆ ಕಾಲ್ ಮಾಡಿ ಕೇಳಿದ್ವಿ ನಾವು, ನಮ್ಮ ಅತ್ತೆನ ಕರ್ಕೊಂಬರೋಕ್ಕಾಗುತ್ತಾ, ಯಾಕೆಂದರೆ ಏಜ್ ಬಂದು 75 ಇಯರ್ಸ್ ಆಗಿದೆ. ಸೊ ಅವರು ಹೇಳಿದ್ರು ಖಂಡಿತ ನಾವಿದ್ದೀವಿ, ನೋಡ್ಕೊತೀವಿ, ಬನ್ನಿ ಅಂತ. ಅದೇ ಥರ ಅವರು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಮೋಹನ್ ಸರು ಮತ್ತು ರಾಕೇಶ್ ಸರು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
Thank you.
ಮತ್ತೆ ಕಟ್ ಮಾಡಿದ್ರ.
ಇಲ್ಲೇ ಕಟ್ಟಿಲ್ಲ, ಇದರಲ್ಲಿ ಹೇಳಿ, ಕಂಟಿನ್ಯೂ ನಿಮ್ದೇನಿದ್ರು ಹೇಳಿ ಸರ್, ಕಂಟಿನ್ಯೂ.
ಸೊ ಮೇಯ್ನ್ ಅವ್ರಿಗೆ ಪೇಷನ್ಸ್ ಇದೆ. ಮೋಹನ್ ಸರ್ ಮತ್ತು ರಾಕೇಶ್ ಸರ್ಗೆ ತುಂಬ patience ಇದೆ.
Okay, thank you,
ಅದರಿಂದನೇ ಇದು ಯಶಸ್ವಿನಿ ಅನ್ನೋದಕ್ಕೆ ಯಶಸ್ವಿಯಾಗಿದೆ ಖಂಡಿತ. ಅದು ಅವ್ರಿಗೆ ಮೇಯ್ನ್ ಪೇಷನ್ಸ್ ಇರೋದ್ರಿಂದನೇ ಇದು ಯಶಸ್ವಿಯಾಗಿರೋದು.
thank you.
So ನಮ್ಮ ಅತ್ತೆಯಿಂದ ನಾವು ಬಂದಿದ್ದೀವಿ. ಸೊ ಒನ್ ಪರ್ಸನ್ ಇಂದ ಇನ್ನ 4 ಪರ್ಸನ್ಸ್ ಆ್ಯಡ್ ಆಗಿದ್ದೀವಿ.
ಖಂಡಿತ, very good, super.
So ಅವ್ರನ್ನ ಕೇರ್ ಮಾಡಿರೋದ್ರಿಂದ ನಮ್ಗೆ ತುಂಬ ಇಷ್ಟ ಆಯಿತು. ಅಷ್ಟೇ ಚೆನ್ನಾಗಿ ಕೇರ್ ಮಾಡಿದ್ದಾರೆ.
Thank you, thank you,
ತುಂಬ ಯಶಸ್ವಿಯಾಗಿದೆ ನಮ್ಮ trip.
thank you madam, thank you. ನಾವು ಬಂದಿರೋದು ನಮ್ಗೆ ಅದೇ ಕರ್ತವ್ಯ. ಮೇಡಮ್ ನಮಸ್ಕಾರ, ಹೇಳಿ ಗೌರಮ್ಮನವರು.
ನಮಸ್ಕಾರ ಸರ್. ನಾವು ಸೀನಿಯರ್ ಸಿಟಿಜನ್ನು ನಾವು. ಆದರೆ ನಮಗೆಲ್ಲ 60+ ಆಗಿದೆ. ಆದರೂ ಕೂಡ ಎಲ್ಲ ತುಂಬ ಚೆನ್ನಾಗಿ ಕೇರ್ ತೊಗೊಂಡು ವಯಸ್ಸಾದವ್ರಿಗೆ ಯಾವ ಥರ ಏನು ಎತ್ತ ಅಂತೇಳಿ ಬಸ್ಸಲ್ಲಿ ಹತ್ತಬೇಕಾದ್ರೆ ಇಳಿಬೇಕಾದ್ರೆ ಒಂದು ಏರ್ಪೋರ್ಟಿಂದನೂ ಆಗಲಿ ಅಲ್ಲಿಂದನೂ ಕೂಡ ತುಂಬ ಕೇರ್ ತೊಗೊಂಡು ಎಲ್ಲ ಇದು ಮಾಡಿ ಟೈಮಿಗೆ ಸರಿಯಾಗಿ ಊಟ ತಿಂಡಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಇದುವರೆಗೂ ನಮಗೂ ಏನು ಯಾವುದನ್ನು ಎಲ್ತ್ ಬಗ್ಗೆ ಯಾವುದೂ ಒಂದು ಇದಿಲ್ಲ, ಕಾಂಪ್ಲಿಮೆಂಟ್ ಏನೂ ಇಲ್ಲ.
ಚೆನ್ನಾಗೆಲ್ಲ ನೋಡ್ಕೊಂಡಿದ್ದಾರೆ. ನಮಗೆ ತುಂಬ ಇಷ್ಟ ಆಯಿತು. ಮತ್ತು ನಾವೇನಾದ್ರೂ ಮತ್ತೆ ಟ್ರಿಪ್ ಹಾಕಬೇಕು ಅಂತ ನಮ್ಮ ಮನಸ್ಸಲ್ಲಿ ಬಂದರೆ ಯಶಸ್ವಿನಿ ಇದಕ್ಕೇ ಬರಬೇಕು ಅನ್ನೋದು ಒಂದು ತುಂಬ ನಮಗೆ ಇಷ್ಟ ಆಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ.
Thank you, thank you madam, thank you, thank you madam, thank you sir. ನಮಸ್ಕಾರ, ಶ್ರೀನಿವಾಸ್ ಸರ್.
ಶ್ರೀನಿವಾಸ್ ಅಂತ. ನಮಗೆ ಮೇಯ್ನ್ ಇದಾಗ ಏನಪ್ಪ ಅಂದರೆ ಗೀತಾ
ಗೀತಾ ರಂಗನಾಥ್ ಅವರು.
ರಂಗನಾಥ್ ಇದ್ದಾರೆ.
ಅವ್ರು ರೆಫರ್ ಮಾಡಿದ್ರಿಂದ ತಾವು ಬಂದಿದ್ದು.
ಎರಡು ಮೂರು ಸರಿ ನಮ್ಗೆ ಹೇಳಿ ಮಾಡಿ ಎಲ್ಲ ಮಾಡಿ ಮಿಸ್ ಆಗಿ ಆದರೂ ನೀವು ಕಳಿಸ್ತೀನಿ, ನಿಮ್ಗೆ ಕಳಿಸ್ತೀನಿ ಅಂತ ಹೇಳಿ ಕಡೆಗೆ ಇದು ಮಾಡಿದ್ರು. ಅಲ್ಲಿ ಬಂದ ಮೇಲೆ ಮೋಹನ್ ಅವರು ಮಾತಾಡಿ ಅಂತೆಲ್ಲ ಬಂದ್ಬಿಟ್ಟು ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟರಲ್ಲ, ಮಾತಾಡ್ಬೇಕಾದ್ರೆ ಆಗಲೇ ಬಂದ್ಬಿಟ್ಟು ನಾವು Yashaswini group has taken risk on all the yatras.
ಹೌದು.
ಎಲ್ಲರಿಗೂ ಏನು ತಗೊಳ್ತೀರಾ? ಯಾಕೆಂದರೆ ಟೈಮ್ ಟು ಟೈಮ್ ಫುಡ್ ಕೊಡಬೇಕು, ಮಾಡಬೇಕು. ಪಿಕಪ್ ಮಾಡಿದ್ರೆ A1. ಅದ್ರಾಗೂ especially Rakesh is manager. Thank you. Okay.
Thank you sir, thank you. ಅಮ್ಮ ನಮಸ್ಕಾರ, ರತ್ನಾವತಿಯವರು. ಇವರು ಉಡುಪಿ ಹತ್ರ ಕುಂದಾಪುರ, ನಮ್ಗೆ ಊರು ಗೊತ್ತಿಲ್ಲ. ಅವರು ಮಂಗಳೂರು ಕಡೆಯಿಂದ ಬಂದಿರೋರು. ತುಂಬ ಸೈಲೆಂಟ್ ಸ್ಟಾರ್ ಇವರು, ಮಾತಾಡೋದೇ ಕಷ್ಟ. ಹೇಳಿ.
ನನಗೆ ಭಾರಿ ಖುಷಿ ಆಯಿತು, ಮನೆಗಿಂತ ಹೆಚ್ಚಾಯಿತು ನನಗೆ, ಅಷ್ಟು ಒಳ್ಳೇದಾಯಿತು. ಅಡುಗೆ ಊಟದಿಂದ ನಾವು ಟೂರ್ ಬಂದಿದ್ದು ಒಂದೇ ಗೊತ್ತಾಯಿಲ್ಲ ನನಗೆ. ಮತ್ತು ನನ್ನ ಮಗಳು ಕಳ್ಸೋದು ಹ್ಯಾಂಗೆ ಕಳಿಸ್ದೆ ಅಂದು ಅವಳಿಗೆಲ್ಲ ಜೋರು ಮಾಡ್ರು. ಅವಳು ಹೇಳ್ದಳು, ರಾಕೇಶ್ ಅವ್ರ ನಂಬಿಕೆ ಮೇಲೆ ನಾನು ಕಳಿಸಿದಿ ಅಂದಳು. ಎಲ್ಲರಿಗೂ ಉತ್ತರ ಕೊಟ್ಟಳು. ಇಲ್ಲಿವರೆಗೂ ಅಷ್ಟೇ, ನಂಗೆ ಮನೆಗಿಂತ ಹೆಚ್ಚಾಯಿತು ನನಗೆ. ದುಡ್ಡು ಕೊಟ್ಟು ನಾವು ಬಂದಾಗ ಇಲ್ಲ, ಫ್ರೀ ನಮ್ಮನ್ನು ಕರ್ಕೊಂಡೋಗಿ ಕರ್ಕೊಬಂದು ಬಿಟ್ಟಾಗಾಯ್ತು. ಅಷ್ಟು ಖುಷಿ ಆಯ್ತು ನನಗೆ. ಇನ್ನು ನನ್ನ ಮಗಳು ಬಾತ್ಕಂತಾಳೆ, ಅವರೆಲ್ಲ ಬಪ್ಪದಾರು, ನಿಮ್ಮ ಜೊತೆಗೆ ಕಳಿಸ್ತೀನಿ ನಾನು.
Thank you, thank you. ನೀವೆಲ್ಲರನ್ನೂ ಕಳಿಸಿ, ನಮ್ಗೆ ಅದೇ ಸಂತೋಷ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಸತ್ಯ ಮೇಡಮ್ ಅವರು.
ನಮಸ್ಕಾರ. ಯಶಸ್ವಿನಿ ಯಾತ್ರೆ ತುಂಬ ಚೆನ್ನಾಗಿತ್ತು. ಎಲ್ಲರನ್ನೂ ಒಂದು ಒಳ್ಳೆ ಕೇರ್ ಟೇಕರ್ ಚೆನ್ನಾಗಿ ನೋಡಿದ್ರು ಮತ್ತು ಹೊಸ ಪರಿಚಯಗಳಾಯಿತು. ಈ ಯಾತ್ರೆಯಲ್ಲಿ ನಮಗೆ ಎಲ್ಲ ಹೊಸ ಪರಿಚಯಗಳಾಯಿತು, ಎಂಜಾಯ್ ಮಾಡಿದ್ವಿ. ಅಂತ್ಯಾಕ್ಷರಿ ಆಡಿಸಿದ್ರು, ಗೇಮ್ ಆಡಿಸಿದ್ರು ಮೋಹನ್ ಸರು. ಆಮೇಲೆ ಊಟನೂ ಅಷ್ಟೇ, ಎಲ್ಲ ತುಂಬ ಚೆನ್ನಾಗಿತ್ತು. ಶುಚಿ ರುಚಿ ಪ್ರತಿಯೊಂದರಲ್ಲೂ. ಈ ಯಾತ್ರೆ ಇನ್ನೊಂದು ಸರಿ ಯಾತ್ರೆ ಇವರೇ ಕೈಗೊಂಡ್ರೆ ಖಂಡಿತ ನಾವು ಹೋಗಬೇಕು ಅಂತ ಅನ್ನಿಸ್ತು. ಎಲ್ಲ ರೀತಿಯಲ್ಲೂ ಚೆನ್ನಾಗಿತ್ತು.
Thank you madam, thank you.
Okay.
Shantala madam ಅವರು ನಮಸ್ಕಾರ.
ನಮಸ್ತೆ.
ನಮ್ಮ ಯಾತ್ರೆ ಬಗ್ಗೆ ಇಷ್ಟು ಜನದ ಒಪಿನಿಯನ್ ಇದೆ, ಜೊತೆಗೆ ತಮ್ಮ ಒಪಿನಿಯನ್ನು ಹೇಳಿ. ಏನು ಅನ್ನಿಸ್ತು, ನಮ್ಮ ಸರಿ ತಪ್ಪು ಏನೇ ಇದ್ರೂ ಹೇಳಿ, ತೊಂದರೆ ಇಲ್ಲ.
ನಾನು ಇರೋದನ್ನಿದ್ದಾಗೆ ಹೇಳೋದ್ರಿಂದ ಫಸ್ಟ್ ಎಲ್ಲರೂ ಹೇಳಿದ್ದು ನಾನು ಖಂಡಿತ ಒಪ್ಕೋತೀನಿ. ಅವ್ರದ್ದು ಊಟದ ಬಗ್ಗೆ ಇರಲಿ, ಅವ್ರು ಅರೇಂಜ್ ಮಾಡಿದ ಬಗ್ಗೆ ಎಲ್ಲ ತುಂಬ ಸೂಪರ್ ಆಗಿತ್ತು. ಹಾಗೆ ರಾಕೇಶ್ ಅವ್ರಿಗೆ, ಮೋಹನ್ ಅವ್ರಿಗೆ ಇರೋ ಸಹನೆನೂ ತುಂಬ ಹೊಗಳ್ಬೇಕಾದ್ದೇನೆ. ಬಟ್ ಇದೆಲ್ಲ ಮಧ್ಯೆ ಇನ್ನೊಂದು ಇಂಪ್ರೂವ್ಮೆಂಟ್ ಬೇಕಿತ್ತು ಅನ್ನೋದಕ್ಕೆ, ನೀವು ಎಲ್ಲರೂ ಒಟ್ಟಿಗೆ ಕರ್ಕೊಂಬಂದ್ಮೇಲೆ ಫ್ಲೈಟ್ ಒಂದೇ ಟೈಮಲ್ಲಿ ಇರಬೇಕಿತ್ತು, ಹೋಗ್ಬೇಕಾದ್ರೂ ಒಂದೇ ಟೈಮಲ್ಲಿ ಇರಬೇಕಿತ್ತು ಅಲ್ವಾ?
ಎಸ್, ಹೌದು
ನಾವು ಬರ್ತಾ ಏನು ಮಾಡಿದ್ವಿ, ಒಂದಷ್ಟು ಜನ ವಾರಣಾಸಿಗೆ ಹೋಗಿ ಹೋಗ್ತಾನೆ ಟಯರ್ಡ್ ಆಗ್ಬಿಟ್ವಿ ನೈಟು.
ಹೌದು
ಅದು ನಿಮ್ಮ ಕೈಯಲ್ಲಿ ಇರಲಿಲ್ಲ, ಬಟ್ ಅದೇ ಟೈಮ್ ವ್ಯತ್ಯಾಸ ಆಗಿ almost we reach morning, early morning 3 ಆಯ್ತಾ?
ಹೌದು
ಇನ್ನೊಂದು ಬ್ಯಾಚ್ನ ನೀವು ನೆಕ್ಸ್ಟ್ ಡೇ ಪ್ರಯಾಗೆಗೆ ಡೈರೆಕ್ಟಾಗಿ ಕರ್ಕೊಂಬಂದ್ರಿ.
ಹೌದು.
ಸೊ ಅದೊಂದು I am not happy.
Okay
Even ಇವಾಗ ಹೋಗ್ಬೇಕಾದ್ರೂ ಅಷ್ಟೇ ಎರಡು ಸ್ಪ್ಲಿಟಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ.
ಓಕೆ
ಅದು ನಿಮ್ದು ಏನಾದ್ರು ತೊಂದರೆ ಇರ್ಬೋದು, ಬಟ್ ಗೊತ್ತಿಲ್ಲ. ಬಟ್ ನನಗೆ ಅದೊಂದೇ ಪ್ರಾಬ್ಲಮ್ ಅನಿಸಿದ್ದು.
ಓಕೆ
ಇನ್ನೆಲ್ಲ ರಿಯಲಿ I am happy. ಒಂದು cooperation ಇರ್ಬೋದು.
okay
Even I like to come ನನ್ನ.
madam, sorry, phone problem ಆಗಿ ಅದು ವಿಡಿಯೋ ಕಟ್ಟಾಯಿತು. ಕಂಟಿನ್ಯೂ ಮಾಡ್ತೀವಿ, ನಮ್ದು ಏನಿದೆ ಅದನ್ನೇ ಕಂಟಿನ್ಯೂ ಮಾಡ್ತೀವಿ.
ಬಟ್ ಇರಲಿ, ಮಿಕ್ಕಿದ್ದೆಲ್ಲ I am very happy. ಒಂದು ಊಟ ತಿಂಡಿ ಇರ್ಬೋದು, ನಾವು ಹೋಗಿದ್ದಂಥ ಪ್ಲೇಸ್ಗಳಿರ್ಬೋದು, ಏನೇ ಒಂದು ಸಮಸ್ಯೆ ಬಂದರೂ ಅದಕ್ಕೆ ಸರಿಯಾಗಿ ಒಂದು ಸೊಲ್ಯೂಷನ್ ಅಂತ ತೊಗೊಂಡು ಮಾಡಿದ್ರಿ. ಆಮೇಲೆ ಈವನ್ ಮಧ್ಯದಲ್ಲಿ ಸ್ವಲ್ಪ ಅದನ್ನ ಮುಂಚೆನೇ ಹೇಳಿದ್ವಿ ನಾವು, ಅನ್ನೆಸೆಸರಿ ವೆಯ್ಟಿಂಗ್ ಏನಿತ್ತು ಅದನ್ನು ನೀವು ಅವಾಯ್ಡ್ ಮಾಡ್ಬೋದು ಅಂತ. ನೀವು ಅವಾಗಲೇ ನೆಕ್ಸ್ಟ್ ಟೈಮ್ ಅದನ್ನು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ರಿಂದ ಅದನ್ನು ಮತ್ತೆ ಜಾಸ್ತಿ ಹೇಳಕ್ಕೆ ಇಷ್ಟಪಡಲ್ಲ.
Okay, thank you thank you thank you.
Thank you.
ನಮ್ಮ ಸತ್ಯ ವಿದ್ಯಾವತಿ ಮೇಡಮ್ ಅವರು, ಸಾರಿ ನಾನು ಮಿಸ್ಟೇಕ್ ಮಾಡಿದೆ, ಹೆಸರು ಮಿಸ್ಟೇಕ್ ಆಯಿತು, ಬೇಜಾರು ಮಾಡ್ಕೊಳ್ಳಲ್ಲ ನಮ್ಮವರು, ಅವ್ರು ನಮ್ಮ ಫ್ರೆಂಡು, ಇರಲಿ ಹೇಳಿ ಪರವಾಗಿಲ್ಲ. ಮೇಡಮ್ ಹೇಗಿತ್ತು?
ನನ್ನ ಹೆಸರು ವಿದ್ಯಾ ಐತಾಳ್ ಅಂತ. ನಾನು ಉತ್ತರಹಳ್ಳಿ ಹತ್ರ ವಸಂತಪುರದಿಂದ ಬಂದಿದ್ದೀನಿ. ನನಗೆ ಬರಬೇಕು ತುಂಬ ಆಸೆ ಇತ್ತು. ನನಗೆ ಜೊತೆ ಯಾರೂ ಇರಲಿಲ್ಲ. ಅದಕ್ಕೋಸ್ಕರ ನನಗೆ ನಮ್ಮ ಮಕ್ಕಳು ಏಜ್ ಆಗಿದೆ, ನನಗೀಗ 65 ಆಗಿದೆ, ನೀನು ಎಲ್ಲೂ ಹೋಗೋದು ಬೇಡ, ನನ್ನ ಜೊತೆಲೇ ಬರೀವಂತೆ ಅಂದರು. ಇಲ್ಲ, ನನಗೆ ರಾಖಿ ಇದ್ದಾರೆ, ಅದಕ್ಕೋಸ್ಕರನೇ ಬರ್ತಾ.
ಸ್ವಲ್ಪ ಜೋರಾಗಿ ಮಾತಾಡಿ, ಕೇಳಿಸ್ತಾ ಇಲ್ಲ ನಮಗೆ.
ನನಗೆ ವಯಸ್ಸಾಗಿದ್ದಕ್ಕೆ ಬೇಡ ಅಂದರು ನನ್ನ ಮಕ್ಕಳು. ಈಗ 65 ನಡೀತಿದೆ, ಬೇಡ ನಿನಗೆ, ನಾವೇ ಕರ್ಕೊಂಡು ಹೋಗ್ತೀವಿ ಅಂತ ಅಂದರು. ಏನಾದ್ರು ತೊಂದರೆ ಆದರೆ ಕಷ್ಟ ಆಗುತ್ತೆ, ಬೇಡ ಅಂದರು. ಇಲ್ಲ, ನಾನು ಧೈರ್ಯವಾಗಿ ಹೋಗ್ತೀನಿ, ಮತ್ತು ನಮ್ಮ ಪರವಾಗಿ ಅಲ್ಲಿ ಇದ್ದಾನೆ ರಾಖಿ ಅಂತ ಇದ್ದಾನೆ, ಅವ್ರ ಪರಿಚಯ ಇದಾರಲ್ಲ, ನಮ್ಮ ಪಲ್ಲವಿ ಫ್ರೆಂಡಲ್ಲ ಅವರು, ಅದಕ್ಕೋಸ್ಕರ ನಾನು ಹೋಗ್ತೀನಿ ಅಂತ ಹೇಳಿದೆ. ಅದಕ್ಕೋಸ್ಕರ ಕಳಿಸಿದ್ದಾಳೆ ನನ್ನ ಮಗಳು. ಇಲ್ಲಿದ್ದೆಲ್ಲ ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿಂದ ನಾನು ಕಲ್ತಿದ್ದೇನು ಅಂದರೆ, ಎಲ್ಲರೂ ಒಟ್ಟಿಗಿರಬೇಕು, ಮತ್ತು ಏನೇ ತೊಂದರೆ ಬಂದ್ರೂ ಎಲ್ಲ ನಡ್ಸ್ಕೊಂಡು ಹೋಗ್ತಾರೆ ಇವರು. ಒಂದು ಮನೆಯಲ್ಲಾದರೂ ಇಷ್ಟು ನಡ್ಸ್ಕೊಂಡು ಹೋಗೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾವು ಒಂದು ಗ್ರೂಪು ಅಂತ ಇದ್ದರೂ ಕೂಡ ಅಷ್ಟು ನಡ್ಸ್ಕೊಂಡು ಹೋಗೋಷ್ಟು ನಮಗೆ ಧೈರ್ಯ ಬರುತ್ತೆ. ಈಗ ನಾವು ಬೇರೆ ಕಡೆ ಹೋಗೋಕ್ಕೂ ಧೈರ್ಯ ಬರುತ್ತೆ. ಅದಕ್ಕೋಸ್ಕರನೇ ಒಂದು ಗ್ರೂಪು ಅಂತ ಮಾಡಿಕೊಂಡು ಎಲ್ಲ ಕಡೆ ಹೋಗೋಕೆ ಕೂಡ ನಮಗೆ ಒಬ್ಬೊಬ್ಬರೇ ಹೋಗೋಕೆ ಕೂಡ ಧೈರ್ಯ ಬರುತ್ತೆ. ಎಲ್ಲ ಕೂಡ ಇಲ್ಲಿ ಅನುಕೂಲ ಇಲ್ಲಿಂದ ಕಲ್ತಿದ್ದೀನಿ ನಾನು ಇಲ್ಲಿಂದ. ಅದಕ್ಕೋಸ್ಕರನೇ ಮತ್ತೊಮ್ಮೆ ಬರಬೇಕು ಅನಿಸಿದೆ ನನಗೆ. ಬರೋರಿಗೂ ಬನ್ನಿ ಅಂತ ಕರಿತೀನಿ. ಇಲ್ಲಿದು ಊಟ ತಿಂಡಿ ಎಲ್ಲ ಚೆನ್ನಾಗಿದೆ. ಮತ್ತು ಇಲ್ಲಿ ಒಬ್ಬರಿಗೆ ಆಗಿದ್ದಕ್ಕೂ ಎಲ್ಲರಿಗೂ ಅಷ್ಟು ಧೈರ್ಯದಿಂದ ನಡೆಸ್ಕೊಡ್ತಾ ಇದ್ದಾರಲ್ವಾ. ಪ್ರೋಗ್ರಾಮು ಅಷ್ಟು ಆದರೂ ಕೂಡ ಒಂದು ಮನೆಯಲ್ಲಿ ಒಂದು ಕಷ್ಟ ಆದರೂ ನಾವು ಎಷ್ಟೋ ಒಂದು ಗಡಿಬಿಡಿ ಆಗ್ತೀವಿ. ಆದರೆ ಆ ಕಷ್ಟದಲ್ಲಿದ್ರೂ ಈ ಪ್ರೋಗ್ರಾಮ್ ನಿಲ್ಲಿಸಿಲ್ಲ. ಕಷ್ಟ ಬಂದ್ರೂ ನಡ್ಸ್ಕೊಂಡು ಹೋಗ್ಬೇಕು ಅಂತ ಯಾರಾದರೂ ಒಂದು ತಗೊಂಡು ಮುಂದಾಳದಿಂದ ಬಂದು ನಡೆಸ್ಕೊಟ್ಟಿದ್ದಾರೆ. ಅದೇ ಒಂದು ಮನೆಯಲ್ಲಿ ಏನೋ ತೊಂದರೆ ಆದರೆ ನಾವು ನಡ್ಸೋಕ್ಕಾಗಲ್ಲ, ಗಡಿಬಿಡಿ ಮಾಡ್ಕೊಳ್ತೀವಿ. ಆದರೆ ಈ ಕೆಲಸನ ಈ ಥರ ಮಾಡಿದಾರಲ್ಲ, ಓ ಇನ್ನೂ ಮುಂದೆ ಚೆನ್ನಾಗಿ ನಡೆಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಡೆಯುತ್ತೆ, ನಡಿಬೇಕು, ಇನ್ನೂ ಚೆನ್ನಾಗಿ ನಡೀಲಿ ಅಂತ ನಾನು ದೇವ್ರನ್ನ ಬೇಡ್ಕೊಳ್ತೀನಿ ಅಷ್ಟೇ.
Thank you madam, thank you. Sorry ಪಾಪ ಅವರು ಲೇಟ್ ಆಯಿತು ಕವರ್ ಮಾಡಲಿಕ್ಕೆ. ಮೇಡಮ್ ನಮಸ್ಕಾರ, ಶ್ರೀಲಕ್ಷ್ಮಿ ಮೇಡಮ್ ಅವರು.
ಇಬ್ರದ್ದು ಒಟ್ಟಿಗೆ ಮಾಡ್ಬಿಡಿ.
ಸರ್ ನೀವು ನಮಸ್ಕಾರ ಹೇಳಿ, ಇಬ್ಬರು ಒಟ್ಟಿಗೆ ಮಾಡಿ ಅಂದರೆ ನೀವು ಹಾಗೆ ಒಟ್ಟಿಗೆ ಮಾಡಿ ಖಂಡಿತ.
ನಮಗೆ ಆ್ಯಕ್ಚುಲಿ ಈ ಯಾತ್ರೆ ಬಗ್ಗೆ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ಗೀತಾ ಮೇಡಮ್ ಅವರು ನಮಗೆ ಒಂದ್ಸಲ ವಾಟ್ಸಪ್ಪಲ್ಲಿ ಕಳಿಸಿದ್ರು. ಸೊ ಈ ಯಶಸ್ವಿನಿ ಯಾತ್ರೆ ಯಾವ ಥರ ಇರುತ್ತೆ ಏನು ಅಂತ ನಮಗೂ ಗೊತ್ತಿರಲಿಲ್ಲ, ಐಡಿಯಾ ಇರಲಿಲ್ಲ. ಸೊ ನಾವು ಅವ್ರು ಹೇಳಿದ್ರು, ಓಕೆ ನಾವು ಸುಮಾರು ಯಾತ್ರೆ ಮಾಡಿದ್ದೀವಿ, ಒಂದು ಸಲ ಬಂದು ನೋಡಿ ಅಂತ ಹೇಳಿದ್ರು. ಸರಿ ಅಂತ ನಾವು ಓಕೆ ಅಂತ ನಾನು ಇವರಿಬ್ಬರು ರಜಾ ಹಾಕಿ ಬಂದ್ವಿ. ಸೊ ಸ್ಟಾರ್ಟಿಂಗ್ ಡೇಟಿಂದ ಇಲ್ಲಿವರೆಗೂ so overall management is very good actually. Mohan ಅವರಾಗಲಿ, ರಾಕೇಶ್ ಅವರಾಗಲಿ, ಅಡುಗೆ ಟೀಮ್ ಆಗಲಿ, ಈವನ್ ಇನ್ಕ್ಲೂಡಿಂಗ್ the drivers ಎಲ್ಲ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ದಾರೆ. ಆಮೇಲೆ ಸಪೋರ್ಟ್ ಆಗಲಿ, ಎಲ್ಡರ್ಲಿ ಪೀಪಲಿಗೆ ಸಪೋರ್ಟ್ ಆಗಲಿ, ಅವ್ರಿಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಆಮೇಲೆ ನಾವು ಬೇರೆ ಬೇರೆ ಪ್ಲೇಸಸ್ಸಿಂದ ಬಂದಿದ್ದೀವಿ ಕರ್ನಾಟಕದಿಂದ. ಯಾರು ಸ್ಟಾರ್ಟಿಂಗ್ ಡೇ ಯಾರಿಗೆ ಯಾರು ಏನು ಅಂತ ಯಾರೂ ಗೊತ್ತಿರಲ್ಲ. ಬಟ್ ಹೋಗ್ಬೇಕಾದ್ರೆ ಎಲ್ಲ ಒಂಥರ ಮನೆ ಫ್ಯಾಮಿಲಿ ಥರ ಹೋಗ್ತಾ ಇದ್ದೀವಿ. ಬಟ್ ಹೋಗ್ಬೇಕಾದ್ರೆ ಸಪ್ರೇಟ್ ಆಗ್ತೀವಿ, ಅದೊಂದೇ ದುಃಖ. ಇಷ್ಟು ದಿನ ಒಟ್ಟಿಗೆ ಇದ್ವಿ. ಸೊ ಎಲ್ಲರದ್ದು ಪರಿಚಯ ಆಗುತ್ತೆ, ಹೊಸ ಮುಖಗಳು, ಹೊಸ ಜನ. So it was very good ಇದು ಟ್ರಿಪ್ಪು. ಬಟ್ ಅವ್ರು ಹೇಳ್ದಂಗೆ ಅದೇ ಏರ್ ಟಿಕೆಟ್ ಒಂದು ನೋಡಿ ಎಲ್ಲನೂ ಒಟ್ಟಿಗೆ ಕರ್ಕೊಂಬಂದಿದ್ರೆ ಒಟ್ಟಿಗೆ ಕರ್ಕೊಂಡು ಹೋಗೋದು ಅದೊಂದು ನೋಡಿ.
ಖಂಡಿತ ಸರ್, ನಾನು ಇದ್ರ ಬಗ್ಗೆ ಪ್ರಯತ್ನ ಪಡ್ತೀನಿ. ಕಾರಣ ಏನಂದರೆ ಅದು ಟೆಕ್ನಿಕಲ್ ಇಶ್ಯೂ. ನಾನು ಕೆಲವು ಟಿಕೆಟ್ ಮಾಡ್ತಾಯಿದ್ದೆ, ಆಮೇಲೆ ಬುಕ್ಕಿಂಗ್ ಪ್ರೋಸೆಸ್ ಸ್ವಲ್ಪ ವ್ಯತ್ಯಾಸ ಆಯಿತು, ಪೇಮೆಂಟ್ಗಳು ವ್ಯತ್ಯಾಸ ಆಗಿತ್ತು, ಕೆಲವು ಪರ್ಸ್ನಲ್ ಪೇಮೆಂಟ್ಗಳು ವ್ಯತ್ಯಾಸ ಆಗಿತ್ತು. ಅದು ಆದಾಗ ಏನಾಯಿತು, ನಾವು ಏಜೆಂಟಿಗೆ ಕೊಟ್ವಿ. ನಾನು ಮಾಡೋದು ಬಿಟ್ಟು ನಾನು ಸ್ವಲ್ಪ ಬ್ಯುಸಿಯಾಗಿದೆ, ಪರ್ಸ್ನಲ್ ಕೆಲಸಕ್ಕೆ ಬ್ಯುಸಿ ಆದೆ, ಏಜೆಂಟಿಗೆ ಕೊಟ್ವಿ. ಏಜೆಂಟ್ ಮಾಡಿದ ಮಿಸ್ಟೇಕು, ಒಂದು ಫ್ಲೈಟ್ ಮಾಡಲಿಲ್ಲ, ಅವರು ಸ್ಟೆಪ್ ಬೈ ಸ್ಟೆಪ್ ಮಾಡಿಬಿಟ್ರು. ಬೇರೆ ಬೇರೆ ಫ್ಲೈಟ್ ಬೇರೆ ಬೇರೆ ಇದಾಯಿತು. ಆ್ಯಕ್ಚುಲಾಗಿ ನಾವು ಏನು ಇಲ್ಲಿ ಬಂದಿದ್ದೀವಿ ಅಷ್ಟು ಜನಕ್ಕೂ ಒನ್ ಫ್ಲೈಟು ಪರ್ಸ್ನಲಾಗಿ ನಮ್ಮ ಕಿಚನ್ ಸ್ಟಾಫ್, ನಾನು ಮತ್ತು ಇನ್ನು ನಮ್ಮ ಕಿಚನ್ ಸ್ಟಾಫಿಗೆ ಮಾತ್ರ ಸ್ವಲ್ಪ ಡಿಲೇ ಮಾಡಿ ಅಂತ ಹೇಳಿದ್ದಿದ್ದು. ಅವ್ರಿಗೆ ಫ್ಲೈಟ್ ಅವೈಲಬಲ್ಲು ಅದು ಇದು ಏನು ಟೆಕ್ನಿಕಲ್ ಇಶ್ಯೂ ನನಗೂ ಗೊತ್ತಿಲ್ಲ. ನಾನು ಅವ್ರ ಹತ್ರ ಮಾತಾಡ್ತೀನಿ. ನಮ್ಮ ತುಂಬ ಒಳ್ಳೆ ಮನುಷ್ಯ ಅವರು, ನಾಗೇಂದ್ರ ಅಂತ ಗೊತ್ತಿರೋರು.
ಒಂದು ಪಾಸಿಟಿವ್ ಏನಂದರೆ, ನಾವಿಲ್ಲಾಂದ್ರೂ ನಮ್ಮ ತಂದೆ ತಾಯಿ ಕಳ್ಸೋರು ಚೆನ್ನಾಗಿ ನೋಡಿ ಕರ್ಕೊಂಡೋಗಿ ಕರ್ಕೊಂಬರ್ತೀರ ಅನ್ನೋ ಒಂದು ಪಾಸಿಟಿವ್ ಚೆನ್ನಾಗಿದೆ ಇದರಲ್ಲಿ response.
Thank you sir. ನಾವು ಇರೋದೇ ನಿಮ್ಮ ಸೇವೆ ಮಾಡೋಕ್ಕೆ.
Very good actually.
ನಿಮ್ಮ ತಂದೆ ತಾಯಿ ನೀವು ಬಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರಿಂದ ನಾವು ಸರ್ವಿಸ್ ಮಾಡ್ತೀವಿ ಅಂತಿಲ್ಲ. ನಮ್ಮ ಸರ್ವಿಸ್ ನಮ್ಮ ಯಶಸ್ವಿನಿ ಯಾತ್ರೆಯಲ್ಲಿ ಯಾರೇ ಮೊದಲನೇ ಸರಿ ಬಂದರೂ, ಯಾರೇ 15 ಸರಿ ಬಂದರೂ ನಾವು ಅವರಿಗೆ ಭೇದ ಭಾವ ವ್ಯತ್ಯಾಸ ಮಾಡೋಂಗಿಲ್ಲ. ನಮ್ಮ ಬಾಸ್ ಅದನ್ನು ಒಂದು ರೂಲ್ಸ್ ಮಾಡಿಕೊಟ್ಟಿದ್ದಾರೆ ನಮಗೆ. ಅದನ್ನು ನಾವು ತುಂಬ ಸ್ಟ್ರಿಕ್ಟಾಗಿ ಫಾಲೋ ಮಾಡಲೇಬೇಕು. ನಾವು ಮತ್ತು ಎಲ್ಲರ ಕೇರ್ ತೊಗೊಳ್ಳೇಬೇಕು. ನಾವು ತೊಗೊಂಡಿರೋದೇ ಜವಾಬ್ದಾರಿನ.
ಒಂದು ಯಾತ್ರೆ ನಡೆಸ್ತೀವಿ ಅಂತಂದರೆ ಅದಕ್ಕೆ ಸುಮ್ಮನೆ ಅಲ್ಲ, ನಾವು ಅದ್ರ ಜವಾಬ್ದಾರಿ ತೊಗೊಂಡಿದ್ದೀವಿ ಅಂತ. ನಾವು ನಿಮ್ಮನ್ನು ಹೆಂಗೆ ಕರ್ಕೊಂಡು ಬಂದಿದ್ದೀವಿ ಅಷ್ಟೇ ಸೇಫಾಗಿ ನಿಮ್ಮನ್ನು ನಿಮ್ಮ ಮನೆಗೆ ತಲುಪಿಸಿ, ನಿಮ್ಮ ಕಡೆಯಿಂದ ಒಂದು ಸೇಫ್ ಟು ಲ್ಯಾಂಡೆಡ್ ಅಂತ ನಿಮ್ಮ ಮನೆಗೆ ಸೇಫ್ ರೀಚ್ ಮನೆ ಹೌಸ್ ಅಂತ ಏನು ಬರೀತೀರಾ, ನಿಮ್ಮ ಪರ್ಸ್ನಲಾಗಿ ಅವ್ರವ್ರು ಬರೀತಾರಲ್ಲ, ಅದನ್ನು ನೋಡಿದಾಗ ನಮಗಾಗೋ ಖುಷಿ ಯಾವುದೇ ಒಂದು ಅವಾರ್ಡ್ ಅದರ ಸಮಾನಕ್ಕೆ. ಮತ್ತು ನಮ್ಮಲ್ಲಿ ಕೆಲವು ಮಿಸ್ಟೇಕ್ಸ್ ಆಯಿತು ಅಂತ ಹೇಳಿದ್ರು. ಮೊದಲನೇದು ಫ್ಲೈಟು, ನಾನು ಹೇಳಿದೆ ಟೆಕ್ನಿಕಲ್ ಇಶ್ಯೂ, ನಮ್ಮ ಟೆಕ್ನಿಷಿಯನ್ ನಮ್ಮ ಯಾರು ಬುಕ್ಕಿಂಗ್ ಏಜೆಂಟ್ ಇದ್ದಾರೆ ಅವ್ರ ಕಡೆಯಿಂದ. ಮತ್ತು ಎರಡನೇದು ವಾಟರ್ದು ಹೇಳಿದ್ರು ಸರ್. ವಾಟರ್ದು ಏನಾಯಿತು ಅಂದರೆ, ನಮ್ಮ ಬಸ್ಸು ಒಂದು ಕಡೆ, ನಾವು ವಿಷ್ಣುಪಾದಕ್ಕೆ ಏನು ಹೋಗ್ತೀವಿ ಆ ಜಾಗ ಒಂದು ಕಡೆ, ನಾವು ಊಟ ಮಾಡಿದ ಜಾಗ ಒಂದು ಕಡೆ, ನಮಗೆ ಅಲ್ಲಿಂದ ಅಲ್ಲಿ ನೀರು ಸಿಗದೇ ಇರೋ ಜಾಗ ಅದು. ವಾಟ್ರ್ ಬಾಟ್ಲು ಮಿನಿಮಮ್ ಒಂದು 5-6 ಸಿಗ್ಬೋದು, ನಮಗೆ ಬೇಕಾಗಿರೋ ಕ್ವಾಂಟಿಟಿ ಸಿಗಲಿಲ್ಲ. ಮತ್ತು ಒಬ್ರಿಗೊಂದು ಒಬ್ರಿಗೊಂದು ಮಾಡಬಾರ್ದು, ಎಲ್ಲ ಕಾಮನ್ ಅಂತ, ಅದಕ್ಕೋಸ್ಕರ ಕಾಮನ್ ಕೋಲ್ಡ್ ವಾಟ್ರ್. ಮತ್ತು ಅಲ್ಲಿ ಎಲ್ಲ ಕಡೆ ಇಲ್ಲಿ ಫಿಲ್ಟರ್ ವಾಟರ್ ಅಂತ ಇತ್ತು. ಫಿಲ್ಟರ್ ವಾಟರ್ ಅನ್ನೋದ್ರಿಂದನೇ ನಾನು ಫಿಲ್ಟರ್ ವಾಟರ್ ಸೆಲೆಕ್ಟ್ ಮಾಡಿದ್ದು, ಆಕಸ್ಮಿಕ ಅನಿವಾರ್ಯ ಅಂತ. ನಾವು ಬಾಟ್ಲ್ ಪ್ರೊವೈಡ್ ಮಾಡ್ತೀವಿ, ಆದ್ರೂ ಆ ಟೈಮ್ ಮಿಸ್ ಆಯಿತು, ಅದರಿಂದ ಸ್ವಲ್ಪ ಎಡವಟ್ಟಾಯಿತು. ನಾನು ಅದಕ್ಕೆ ತುಂಬ ಕ್ಷಮೆ ಕೇಳ್ತೀನಿ. ಮುಂದಿನ ಸರಿ ಅದಕ್ಕೆ ಮುನ್ನೆಚ್ಚರಿಕೆ ಏನು ತೊಗೋಬೇಕೋ ಅದನ್ನು ತೊಗೊತೀನಿ. ನಿಮ್ಮ ಎಲ್ಲರ ರೆಸ್ಪಾನ್ಸ್ಗಳಿಗೆ ನನಗೆ ತುಂಬ thanks. ಬೇರೆ ಏನಾದ್ರು ಇದ್ದರೂ ಇದು ಮಾಡಿ, ನಿಮ್ಮೆಲ್ಲರ ಸಹಾಯ ಸಹಕಾರ ನಮಗೆ ಇದೇ ಥರ ಇರಲಿ. Thank you, thank you. ಎಲ್ರಿಗೂ ನಮಸ್ಕಾರ. ನಿನ್ನೆ ನಾವು ಮಾಡಿದ್ದು ವಿಡಿಯೋದಲ್ಲಿ ಅಮ್ಮ ಇರಲಿಲ್ಲ. ಎಲ್ಲರೂ ಹೇಳ್ತಾಯಿದ್ರು ಈ ಒಬ್ಬ ಏಜ್ ಆದವ್ರಿಗೆ ತುಂಬ ನೋಡ್ತಾಯಿದ್ರು ಅಂತ. ಆ ಏಜ್ ಆದವ್ರು ಇವಾಗ ಬಂದಿದ್ದಾರೆ ಬೆಳಗ್ಗೆ. ನಿನ್ನೆ ಅವ್ರು ಮಲಗಿದ್ರು, ಅದರಿಂದ ಬಂದಿರಲಿಲ್ಲ. ಇವಾಗ ಅವ್ರನ್ನೇ ಮಾತಾಡ್ಸೋಣ. ಅಮ್ಮ ನಮಸ್ಕಾರ. ನಮ್ಮ ಜೊತೆ ನೀವು 6ನೇ ತಾರೀಕಿಂದ ಇವತ್ತು 12ನೇ ತಾರೀಕುವರೆಗೆ ನಮ್ಮ ಜೊತೆ ಕಾಶಿ ಯಾತ್ರೆ, ಕಾಶಿ, ಗಯಾ, ಅಯೋಧ್ಯ, ಪ್ರಯಾಗು, ಇವಾಗ ಹೋಗ್ತಾ ಅಂದಿವೆ ಸಾರನಾಥ್, ಇಷ್ಟು ಮಾಡ್ತೀವಿ. ಇದ್ರ ಬಗ್ಗೆ ನಮ್ಮ ಯಶಸ್ವಿನಿ ಯಾತ್ರಾ ಟ್ರಾವೆಲ್ಸ್ ಬಗ್ಗೆ ನಿಮ್ಗೇನು ಅನ್ನಿಸ್ತು?
ಚೆನ್ನಾಗಿ ನೋಡ್ಕೊಂಡ್ರಿ, ಚೆನ್ನಾಗಿತ್ತು ಅವತ್ತಿಂದ.
ನಾವು ವಯಸ್ಸಾದವರು ಅಂತ ಹೇಳಿ.
ನಾವು ವಯಸ್ಸಾದವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರಿ. ಇನ್ನೊಂದ್ಸಲ ಬರುವಾಗ ಅನಿಸಿದೆ.
ಹಾಂ, ನೀವು ಇನ್ನೊಂದ್ಸರಿ ಬಂದರೆ ನಿಮ್ಮನ್ನು ಇದಕ್ಕಿಂತ ಚೆನ್ನಾಗಿ ನೋಡ್ಕೊಳ್ಳೋಣ.
ತುಂಬ ಚೆನ್ನಾಗಿ ಆಯಿತು.
ಯಾಕೆಂದರೆ ನಿಮ್ಮದು ಮೈಸೂರು.
ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತು.
ಹಾಂ, ಊಟ ತಿಂಡಿ ಎಲ್ಲ ಇಷ್ಟ ಆಯ್ತಾ ನಿಮಗೆ?
ಚೆನ್ನಾಗಿ ನೋಡ್ಕೊಂಡ್ರಿ, ದೇವ್ರ ದರ್ಶನ ಎಲ್ಲ ಚೆನ್ನಾಗಿ ಮಾಡಿಸಿದ್ರಿ.
ಚೆನ್ನಾಗಿ ನೋಡಿಕೊಂಡ್ರು.
ಖಂಡಿತ.
ಅಷ್ಟೇ ಅನಿಸುತ್ತೆ.
Thank you, thank you. ನಮ್ಮ ಟ್ರಿಪ್ನಲ್ಲಿ ಮೋಸ್ಟ್ ಸೀನಿಯರ್ಸ್ ಸಾವಿತ್ರಮ್ಮನವರು ಇವರು ನಮಗೆ ಇಷ್ಟೊಂದು ಆಶೀರ್ವಾದ ಮಾಡಿದ್ದಾರೆ. ತುಂಬ thanks ಅಮ್ಮಂಗೆ.